ನೋಡಿ ಮಕ್ಕಳೇ, ನಾವು ಹಿಂದಿನ ತರಗತಿನಲ್ಲಿ ಏನು ತಿಳ್ಕೊಂಡಿದ್ವಿ? ಷಟ್ಪದಿ ಅಂತಂದ್ರೆ ಏನು, ಮಾತ್ರಾಗಣ ಅಂದ್ರೆ ಏನು, ಮಾತ್ರಾಗಣದ ವಿಧಗಳು, ಲಘು ಗುರು ಅಂದ್ರೆ ಏನು, ಅದನ್ನ ಯಾವ ಚಿಹ್ನೆಯಿಂದ ನಾವು ಉಪಯೋಗಿಸ್ತೀವಿ, ಇದನ್ನೆಲ್ಲ ನಾವು ತಿಳ್ಕೊಂಡಿದ್ವಿ ಅಲ್ವಾ? ಹಾಗಾದ್ರೆ ಷಟ್ಪದಿ, ಇವತ್ತಿನ ತರಗತಿನಲ್ಲಿ ಷಟ್ಪದಿ, ಷಟ್ಪದಿಯ ವಿಧಗಳು, ಅದರೊಳಗೆ ಬರುವಂತಹ ಪ್ರಮುಖ ಷಟ್ಪದಿಯಾದಂತಹ ಭಾಮಿನಿ ಷಟ್ಪದಿಯ ಬಗ್ಗೆ ನಾವು ಇಂದಿನ ತರಗತಿನಲ್ಲಿ ತಿಳ್ಕೊಳ್ತಾ ಹೋಗೋಣ ಅಲ್ವಾ? ಹಾ ನೋಡ್ರಿ, ಷಟ್ಪದಿ, ಷಟ್ ಅಂತಂದ್ರೆ ಆರು, ಪದಿ ಅಂತಂದ್ರೆ ಸಾಲು. ಷಟ್ಪದಿ ಅಂತಂದ್ರೆ ಆರು ಸಾಲಿನ ಪದ್ಯವನ್ನು ಷಟ್ಪದಿ ಅಂತೇಳಿ ಕರಿತಾ ಹೋಗ್ತೀವಿ. ಷಟ್ಪದಿಯ ವಿಧಗಳು ಶರಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ಪರಿವರ್ತಿನಿ ಷಟ್ಪದಿ, ವಾರ್ಧಕ ಷಟ್ಪದಿ. ಇದ್ರೊಳಗಡೆ ನಮಗೆ ಪ್ರಮುಖವಾದ ಷಟ್ಪದಿಗಳು ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ. ನಾವು ಇಂದಿನ ತರಗತಿನಲ್ಲಿ ಭಾಮಿನಿ ಷಟ್ಪದಿಯ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈ ಷಟ್ಪದಿಯ ಲಕ್ಷಣಗಳೇನು? ಭಾಮಿನಿ ಷಟ್ಪದಿ ಒಂದು, ಎರಡು, ಆ ಪದ್ಯವನ್ನ ನೋಡ್ತಾ ಏನು ಈ ಷಟ್ಪದಿಯ ಲಕ್ಷಣಗಳನ್ನ ನೋಡ್ತಾ ಹೋಗೋಣ. ಮೊದಲು ಪದ್ಯವನ್ನ ಗಮನಿಸ್ರಿ. ಭಾಮಿನಿ ಷಟ್ಪದಿದು ಹತ್ತನೇ ತರಗತಿನಲ್ಲಿ ಬರುವಂತಹ ಕೌರವೇಂದ್ರನ ಕೊಂದೆ ನೀನು, ಕುಮಾರವ್ಯಾಸ ಅವರು ಬರೆದಿರುವಂತಹ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯವನ್ನ ನಾನಿಲ್ಲಿ ಬರೆದಿದ್ದೀನಿ. ಹಾ ನೋಡ್ರಿ ಇಲ್ಲಿ. ಉನತನೂಜನ ಕೂಡೆ ಮೈದುನತನದ ಸರಸವನೆಸಗಿ ರಥದೊಳು ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಎನಗೆ ಮುಮ್ಮಡಿಗಳಲ್ಲಿ ಸಮಸೇವನೆಯೇ ದೇವ, ಮುರಾರಿ ಅಂಜುವೆನೆನಲು ತೊಡೆ ಸೋಂಕಿನಲ್ಲಿ ಸಾರಿದು ಶೌರಿ ಇಂತೆಂದ. ನೋಡ್ರಿ, ನಾನು ಅವಲೇ ಏನ್ ಮಾಡಿದ್ದೀನಿ, ಪ್ರಸ್ತಾರ ಹಾಕಿ ಗಣ ವಿಭಾಗ ಕೂಡ ಮಾಡಿದ್ದೀನಿ ಅಲ್ವಾ? ಈ ಭಾಮಿನಿ ಷಟ್ಪದಿಯಲ್ಲಿ ನಾವು ಮೂರು ನಾಲ್ಕು ಮಾತ್ರೆಗಳಾಗಿ ಗಣ ವಿಭಾಗ ಮಾಡಬೇಕು. ಮೂರು ಮಾತ್ರೆಗೆ ಒಂದು ಗಣ, ನಂತರ ಮೂರಾದ ತಕ್ಷಣ ನಾಲ್ಕು ಮಾತ್ರೆಗೆ ಒಂದು ಗಣ, ನಂತರ ಮೂರು ಮಾತ್ರೆಯ ಒಂದು ಗಣ, ನಾಲ್ಕು ಮಾತ್ರೆಯ ಒಂದು ಗಣ ಅಲ್ವಾ? ಇಲ್ಲಿ ಕೂಡ ಅಷ್ಟೇ. ನಂತರ ಮೂರನೇ ಸಾಲಿಗೆ ಬಂದಂಥ ಸಂದರ್ಭದಲ್ಲಿ ಮೂರು ಮಾತ್ರೆಯ ಒಂದು ಗಣ, ನಾಲ್ಕು ಮಾತ್ರೆಯ ಒಂದು ಗಣ, ಮೂರು ನಾಲ್ಕು ಮೂರು ನಾಲ್ಕು, ಕಡೆಗೆ ಎರಡು. ಹಾಗಾದ್ರೆ ನಾವು ಲಕ್ಷಣವನ್ನ ನೋಡ ನೋಡ್ತಾ ಹೋದ್ರೆ ಈ ಭಾಮಿನಿ ಷಟ್ಪದಿಯ ಲಕ್ಷಣಗಳೇನಪ್ಪಾ ಅಂತಂದ್ರೆ ಒಂದು, ಎರಡು, ನಾಲ್ಕು, ಐದನೇ ಸಾಲುಗಳು ಸಮನಾಗಿರ್ತವೆ. ಸಮನಾಗಿದ್ದು ಒಂದು, ಎರಡು, ಮೂರು, ನಾಲ್ಕು, ಐದನೇ ಸಾಲಿನಲ್ಲಿ ಮೂರು ನಾಲ್ಕು ಮಾತ್ರೆಯ ಎರಡೆರಡು ಗಣಗಳು ಬಂದು ಬರ್ತವೆ. ಟೋಟಲ್ ಆಗಿ ಹದಿನಾಲ್ಕು ಮಾತ್ರೆಗಳು. ಒಂದು, ಎರಡು, ಮೂರು, ನಾಲ್ಕನೇ ಸಾಲಿನಲ್ಲಿ ಮೂರು ನಾಲ್ಕು ಮಾತ್ರೆಯ ಎರಡೆರಡು ಗಣಗಳು ಬಂದು ಆ ಸಾಲಿನಲ್ಲಿ ಒಟ್ಟು ಮಾತ್ರೆಗಳ ಸಂಖ್ಯೆ ಹದಿನಾಲ್ಕು ಇರುತ್ತೆ. ಈಗ ಮೂರು ಮತ್ತೆ ಆರನೇ ಸಾಲಿನಲ್ಲಿ ಮೂರು ನಾಲ್ಕು ಮಾತ್ರೆಯ ಎಷ್ಟು ಗಣಗಳು? ಐದು ಗಣಗಳು ಬಂದು ಕಡೆಗೆ ಒಂದು ಗುರು ಉಳಿಯುತ್ತೆ. ಅದು ಲಘುವಾಗಿರುತ್ತೆ. ಲಘುವಾಗಿದ್ರು ಕೂಡ ಏನಾಗುತ್ತೆ, ಗುರು ಅಂತೇಳಿ ನಾವು ಹಾಕ್ಬೇಕು. ಇದು ಷಟ್ಪದಿಯ ನಿಯಮ. ಮೂರು ಮತ್ತು ಆರನೇ ಸಾಲಿನಲ್ಲಿ ಇಪ್ಪತ್ಮೂರು ಗಣ, ಎಷ್ಟು ಮಾತ್ರೆಗಳು ಬರ್ತವೆ. ಟೋಟಲ್ ಆಗಿ ನಾವು ಭಾಮಿನಿ ಷಟ್ಪದಿಯಲ್ಲಿ ನೋಡೋದಾದ್ರೆ ಇದನ್ನ ಮೇಲಿನ ಮೂರು ಸಾಲುಗಳನ್ನ ಪೂರ್ವಾರ್ಧ ಅಂತಲೂ, ಕೆಳಗಿನ ಮೂರು ಸಾಲುಗಳನ್ನ ಉತ್ತರಾರ್ಧ ಅಂತಲೂ ಕರಿತಾ ಹೋಗ್ತೀವಿ ಅಲ್ವಾ? ಈ ಪೂರ ಪೂರ್ವಾರ್ಧದಲ್ಲಿ ಐವತ್ತೊಂದು ಮಾತ್ರೆಗಳು ಒಟ್ಟು, ಉತ್ತರಾರ್ಧದಲ್ಲಿ ಒಟ್ಟು ಐವತ್ತೊಂದು ಮಾತ್ರೆಗಳು. ಟೋಟಲ್ ಭಾಮಿನಿ ಷಟ್ಪದಿಯಲ್ಲಿ ಬರುವಂತ ಮಾತ್ರೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ನೂರ ಎರಡು ಮಾತ್ರೆಗಳು ಬರ್ತಾ ಹೋಗ್ತವೆ. ನೋಡಿ ಮಕ್ಕಳೇ, ನಾವು ಹಿಂದಿನ ತರಗತಿನಲ್ಲಿ ಭಾಮಿನಿ ಷಟ್ಪದಿ ಬಗ್ಗೆ ತಿಳ್ಕೊಂಡಿದೀವಿ ಅಲ್ವಾ? ಹಾಗಾದ್ರೆ ಮುಂದಿನ ತರಗತಿನಲ್ಲಿ ನಾವು ವಾರ್ಧಕ ಷಟ್ಪದಿಯ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಹತ್ತನೇ.